ನಿನ್ನೆ ನಾವು 24ನೇ ಶ್ಲೋಕದ ತನಕ ಬಂದೆವು. ಆದ್ರೂ ಒಂದ್ಸತಿ ಆ ಹಿಂದಿನ ಶ್ಲೋಕಗಳನ್ನು ಓದ್ತಾ ಹೋಗ್ತೇನೆ. ಪ್ರಾದುರ್ಬಭೂವ ಚಾವ್ಯಕ್ತಾದರುವಾಕ್ ಸ್ರೋತಸ್ತು ಸಸ್ಮೃತ ಯಸ್ಮಾದರುವಾಕ್ ಪ್ರವರ್ತಂತ ತತೋರ್ವಾಕ್ ಸ್ರೋತತಸ್ತು ತೇ ತೇ ಚ ಪ್ರಕಾಶ ಬಹುಳಾಃ ತಮೋದ್ರಿಕ್ತಾ ರಜೋಧಿಕಾಃ ತಸ್ಮಾತ್ ತೇ ದುಃಖ ಬಹುಳಾ ಭೂಯೋ ಭೂಯೋಶ್ಚಕಾರಿಣಃ ಭೂಯೋ ಭೂಯಶ್ಚಕಾರಿಣಃ ಪ್ರಕಾಶಾ ಬಹಿರಂತಶ್ಚ ಮನುಷ್ಯಾ ಸಾಧಕಾಸ್ತು ತೇ ಇತ್ಯೇತೆ ಕಥಿತಾಃ ಸರ್ಗಾಃ ಷಡತ್ರ ಮುನಿಸತ್ತಮ. ಇಲ್ಲಿಗೆ 6 ಸರ್ಗಗಳಾದವು. ಪ್ರಥಮೋ ಮಹತಃ ಸರ್ಗಃ, ಮೊದಲನೇದು ಮಹತ್ ಸರ್ಗ. ವಿಜ್ಞೇಯೋ ಬ್ರಹ್ಮಣಸ್ತು ಸಹ, ಅದು ಚತುರ್ಮುಖನ ಶರೀರವೂ ಆಗಿತ್ತು. ತನ್ಮಾತ್ರಾಣಾಂ ದ್ವಿತೀಯಶ್ಚ, ತನ್ಮಾತ್ರೆಗಳು ಅಂತ ಶಬ್ದ ಸ್ಪರ್ಶ ರೂಪ ರಸಗಂಧಗಳು. ಭೂತ ಸರ್ಗೋ ಹಿ ಸಸ್ಮೃತ, ಇಲ್ಲಿ ಭೂತ ಸರ್ಗವನ್ನೇ ತನ್ಮಾತ್ರೆಗಳ ಸೃಷ್ಟಿಯನ್ನಾಗಿ ನೋಡಿ. ಇಲ್ಲಿ ತನ್ಮಾತ್ರೆಗಳನ್ನು ಮೊದಲು ಹೇಳಿದ್ರು, ಭೂತದ ಸೃಷ್ಟಿಯನ್ನು ನಂತರ ಹೇಳಿದ್ರು. ಅಂದ್ರೆ ತನ್ಮಾತ್ರೆ ಅಂದ್ರೆ ಅದೇ ಭೂತದ ಸೂಕ್ಷ್ಮ ರೂಪ. ಆ ಭೂತ ಸೂಕ್ಷ್ಮವೇ ಸಂಗ್ರಹಗೊಂಡು ಒಟ್ಟಾದ್ರೆ ಅದು ವಿಶಿಷ್ಟವಾದ ಒಂದೇ ಸೃಷ್ಟಿ ಅದು. ಅದನ್ನ ಕೆಲವೊಂದ್ ಸರ್ತಿ ಮೊದಲು ಭೂತವನ್ನೇ ಹೇಳಿ ಆಮೇಲೆ ತನ್ಮಾತ್ರೆಗಳ ಸೃಷ್ಟಿ ಹೇಳ್ತಾರೆ, ಕೆಲವೊಂದ್ ಸರ್ತಿ ತನ್ಮಾತ್ರೆಗಳ ಸೃಷ್ಟಿ ಹೇಳಿ ಆಮೇಲೆ ಭೂತದ ಸೃಷ್ಟಿ ಹೇಳ್ತಾರೆ. ಎರಡೂ ಒಂದೇ. ವೈಕಾರಿಕ ತೃತೀಯಸ್ತು ದೇವತೆಗಳ ಸರ್ಗ. ವೈಕಾರಿಕ ಅಂತಂದ್ರೆ ಇಂದ್ರಿಯಗಳು ಮತ್ತು ಇಂದ್ರಿಯದ ದೇವತೆಗಳು, ಇಂದ್ರಿಯಗಳನ್ನು ನಿಯಂತ್ರಿಸುವವರು. ಇತ್ತೇಷ ಪ್ರಾಕೃತ ಸರ್ಗ ಸಂಭೂತೋ ಬುದ್ಧಿಪೂರ್ವಕಂ. ಇಲ್ಲಿಯ ತನಕ ಹೇಳಿದ್ದು ಪ್ರಾಕೃತ ಸೃಷ್ಟಿ ಅಂದ್ರೆ ಹೇಗಿದೆಯೋ ಹಾಗೆ, ಅದಕ್ಕೇನು ಒಗ್ಗರಣೆ ಹಾಕದೆ ಮಿಶ್ರ ಮಾಡದೆ ಬರೀ ಮಾವಿನ ಹಣ್ಣನ್ನ ಹಿಂಡಿ ಇಟ್ಟದ್ದು, ಅದು ಒಂದು ತರದ ರಸಾಯನ. ಆದ್ರೆ ಆ ಹಿಂಡಿದ ರಸ ಅಕಸ್ಮಾತ್ ಹುಳಿ ಇದ್ರೆ ಅದನ್ನು ಮುಂದೆ ಸ್ವಲ್ಪ ಬೆಲ್ಲ ಹಾಕಿ ನಾವು ಹಾಲು ಹಾಕಿ ಸಂಸ್ಕಾರ ಮಾಡ್ತೇವೆ. ಅದನ್ನಾಗಿ ಸಿಹಿ ಕರಣ ಸ್ವೀಕರಣ, ಸಿಹಿ ಮಾಡುವುದು, ಸಿಹಿಗೊಳಿಸುವುದು. ಹುಳಿ ಇರುತ್ತೆ ಅಥವಾ ಸಪ್ಪೆ ಇರುತ್ತೆ ಅಥವಾ ಪರಿಮಳ ಇರುವುದಿಲ್ಲ ಅಂತಹ ಸಂದರ್ಭದಲ್ಲಿ ಒಂಚೂರು ಏಲಕ್ಕಿ ಹಾಕಿ ಹಾಲು ಹಾಕಿ ಬೆಲ್ಲ ಹಾಕಿದ್ರೆ ಅದು ಸಿಹಿಕರಣ. ರಸಾಯನ ಬೇರೆ, ಸಿಹಿಕರಣ ಬೇರೆ. ರಸಾಯನ ಅಂದ್ರೆ ವಸ್ತು ಇದ್ದಂತೆ ಬಳಸುವುದು, ಅದಕ್ಕೇನು ಬೇರೆ ಹಾಕ್ಲಿಕ್ಕಿಲ್ಲ, ಕೇವಲ ರಸ. ಯಾವುದು ಅದರಲ್ಲಿ ವಸ್ತುವಿನ ಮೂಲ ದ್ರವ್ಯಕ್ಕೆ ಹಾನಿಯಾಗದಂತೆ ಬಳಸಿಕೊಳ್ಳುವುದು ರಸಾಯನ. ಆದ್ರೆ ಅದು ನಮಗೆ ಬಳಸಿಕೊಳ್ಳಿಕ್ಕೆ ಸಂಸ್ಕಾರ ಮಾಡದೆ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಸಿಹಿಕರಣ, ಅದನ್ನ ಸಿಹಿಕರಣೆ ಅಂತ ಹೇಳುದು ನಾವು. ಹಾಗೆ ಇಲ್ಲಿ ತನಕ ಪ್ರಾಕೃತವಾದದ್ದು ರಸಾಯನ, ಇನ್ನು ಮುಂದೆ ಸೃಷ್ಟಿಯಾಗುವಂತದ್ದು ಸಿಹಿಕರಣ. ಅದಕ್ಕೆ ಸ್ವಲ್ಪ ವಿಕಾರ, ವಿಕಾರ ಅಂದ್ರೆ ಮತ್ತೆ ಕೆಟ್ಟದ್ದು ಅಂತ ಅರ್ಥ ಅಲ್ಲ. ವಿಕಾರ ಅಂತಂದ್ರೆ ಈ ಶಬ್ದವನ್ನ ತಿಳ್ಕೊಳ್ಬೇಕಾದದ್ದು ವಿವಿಧ ರೂಪೇಣ ಕ್ರಿಯಂತೆ, ವಿಕ್ರಿಯಂತೆ ಅಂತಂದ್ರೆ ಮತ್ತೆ ಅದರ ವೈವಿಧ್ಯ ಜಾಸ್ತಿ ಆಗುತ್ತೆ ಅಥವಾ ಅದರಲ್ಲಿ ಮಿಶ್ರಣ ಇರುತ್ತೆ ಅಂತ ಅರ್ಥ. ವಿಶಿಷ್ಟತ್ವೇನ ಕರೋತಿ, ವಿಸ್ತಾರಗೊಳಿಸುವುದು, ವಿವಿಧ ಭಾಗಗಳಾಗಿ ವಿಂಗಡಿಸುವುದು ಅನ್ನುವುದೆಲ್ಲ ವಿಕಾರ ಶಬ್ದದ ಅರ್ಥ. ಮುಖ್ಯ ಸರ್ಗ ಚತುರ್ಥಸ್ತು, ಭಾಗವತದಲ್ಲಿ ಇದು ಸಪ್ತಮಃ ಮುಖ್ಯ ಸರ್ಗಸ್ತು ಅಂತಿದೆ. ಇಲ್ಲಿ ಮುಖ್ಯ ಸರ್ಗಸ್ತು ಚತುರ್ಥಃ ಅಂತ ಹೇಳಿ ಮುಖ್ಯ ವೈ ಸ್ಥಾವರ ವೈ ಸ್ಮೃತಾಃ. ಮುಖ್ಯ ಸರ್ಗದಲ್ಲಿ ಸ್ಥಾವರ ಮರಗಿಡಗಳು ಮುಖ್ಯವಾದವುಗಳು. ತಿರ್ಯಕ್ ಸ್ರೋತಸ್ಯ ಪ್ರೋಕ್ತಃ ತೈರ್ಯಗ್ಯೋನ್ಯ ಸ ಉಚ್ಯತೆ, ತೈರ್ಯಗ್ಯೋನ್ಯ ಸ ಉಚ್ಯತೆ. ತೈರ್ಯಗ್ಯೋನ್ಯ ಅಂತಂದ್ರೆ ಪ್ರಾಣಿಗಳು, ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ತೈರ್ಯಗ್ಯೋನ್ಯಗಳು. ತಥೋರ್ಧ್ವ ಸ್ರೋತಸ್ತ ಊರ್ಧ್ವ ಸ್ರೋತಸಃ ಷಷ್ಠಃ ದೇವಸರ್ಗಸ್ತು ಸಸ್ಮೃತಃ. ಆದ ನಂತರ ಊರ್ಧ್ವ ಸ್ರೋತಸ್ ಯಾವುದು ಅಂದ್ರೆ ದೇವಸರ್ಗ. ದೇವಸರ್ಗ ಅಂತಂದ್ರೆ ದೇವತೆಗಳ ಸೃಷ್ಟಿ ನೇರವಾಗಿ. ಹಿಂದೆ ಇಂದ್ರಿಯಗಳ ಸೃಷ್ಟಿ, ಇಂದ್ರಿಯಗಳ ಅಲ್ಲಿ ಕೇವಲ ಇಂದ್ರಿಯಾಭಿಮಾನಿ ದೇವತೆಗಳ ಸೃಷ್ಟಿ ಆಗಿತ್ತು. ಈಗ ಇಲ್ಲಿ ದೇವಸರ್ಗ ಅಂತಂದಾಗ ಊರ್ಧ್ವಮುಖವಾದ ದೇವತೆಗಳು, ತತ್ವಾಭಿಮಾನಿ ದೇವತೆಗಳು ಇತ್ಯಾದಿಗಳನ್ನು ಸೇರಿಸಿಕೊಂಡು ಒಟ್ಟು ಸಮಸ್ತ ದೇವತೆಗಳ ಸೃಷ್ಟಿಯನ್ನ ಹೇಳಿದ್ರು. ಇದು ಷಷ್ಠಃ. ತಥೋರ್ವಾಕ್ ಸ್ರೋತಸಾಂ ಸರ್ಗಃ ಸಪ್ತಮಃ ಸತು ಮಾನುಷ. ಅಲ್ಲಿ ಸಪ್ತಮವನ್ನು ಮರ ಹೇಳಿದ್ರೆ ಇಲ್ಲಿ ಸಪ್ತಮವನ್ನು ಮಾನುಷ ಹೇಳ್ತಾ ಇದ್ದಾರೆ. ಮಾನುಷ ಸರ್ಗ ಅಂತ ಅನ್ನೋದು ಸಪ್ತಮಃ, ಏಳನೇದು ಸರ್ಗ. ಪಂಚೈತೆ ವೈಕೃತಾ ಸರ್ಗಾಃ ಪ್ರಾಕೃತಾಸ್ತು ತ್ರಯ ಸ್ಮೃತಾಃ. ಹಿಂದೆ 3 ಸರ್ಗಗಳನ್ನ ಪ್ರಾಕೃತ ಹೇಳಿದ್ರು, 5 ಸರ್ಗಗಳನ್ನ ವೈಕೃತ ಅಂತ ನಿರೂಪಣೆ ಮಾಡಿದ್ರು. ಪ್ರಾಕೃತೋ ವೈಕೃತಶ್ಚೈವ ಕೌಮಾರೋ ನವಮ ಸ್ಮೃತಃ. ಒಂಬತ್ತನೆಯದ್ದು, ಅಲ್ಲಿಯೂ 9 ಸರ್ಗ ಹೇಳಿದ್ದಾರೆ. ಅದರಲ್ಲಿ 6 ಪ್ರಾಕೃತ, 3 ವೈಕೃತ. ಇಲ್ಲಿ 3 ವೈಕೃತ, 5 ಪ್ರಾಕೃತ. ಪ್ರಾಕೃತ ವೈಕೃತಗಳ ಮಿಶ್ರಣದಿಂದ ಬಂದದ್ದು ಕೌಮಾರ, ಅದು ಒಂಬತ್ತನೆಯ ವೈಕೃತ ಸೃಷ್ಟಿಯ ಭಾಗ. ಪ್ರಾಕೃತ ವೈಕೃತಗಳ ಮಿಶ್ರಣದ ಸೃಷ್ಟಿ ಅದು ಚತುರ್ಮುಖನ ಮನಸ್ಸಿನಿಂದ ಹುಟ್ಟಿದ ಸೃಷ್ಟಿಯ ವ್ಯಾಪಾರದ ಮೊದಲ ಭಾಗವಾಗಿ ಕೌಮಾರರು ಸನಕ ಸನಂದನ ಸನತ್ಕುಮಾರ ಸನತ್ ಸುಜಾತರೆಂಬಂತಹ ಬಾಲ ಋಷಿಗಳು ಹುಟ್ಟಿ ಬಂದರು. ಪ್ರಾಣಿಗಳ ಬಲ, ಮನುಷ್ಯರ ಸಿದ್ಧಿ ಮತ್ತು ದೇವತೆಗಳ ಸೃಷ್ಟಿ ಅನ್ನುವುದು ಈ ಅನುಗ್ರಹದ ಬಲ. ಅಂದ್ರೆ 8ನೇ ಸೃಷ್ಟಿ ಅಂತ ಏನು ಹೇಳಿದ್ರು, ಅಷ್ಟಮೋನುಗ್ರಹ ಸರ್ಗ ಸಾತ್ವಿಕಾಸ್ತಾಮಸಶ್ಚಯ.
ಪಂಚೈತೆ ವೈಕೃತ ಸರ್ಗಾಹ, ಇದು 5 ವೈಕೃತ ಸರ್ಗಗಳು. ಒಂಬತ್ತನೇದಾಗಿ ಕೌಮಾರೋ ನವಮಸ್ಮೃತಃ ಪ್ರಾಕೃತ ವೈಕೃತಾಶ್ಚೈವ ಜಗತೋ ಮೂಲಹೇತವಃ. ಈ ಜಗತ್ತಿಗೆ ಅತ್ಯಂತ ಮೂಲ ಸೃಷ್ಟಿ ಯಾವುದು ಅಂತಂದ್ರೆ ಇದೇ 9 ಅನ್ನೋದನ್ನ ಹೇಳಿದ್ರು. ಪ್ರಾಕೃತ ವೈಕೃತಾಶ್ಚೈವ ಜಗತೋ ಮೂಲಹೇತವ ಸೃಜತೋ ಜಗದೀಶಸ್ಯ ಕಿಮನ್ಯತ್ ಶ್ರೋತುಮಿಚ್ಛಸಿ. ಒಟ್ಟು ಜಗತ್ತಿಗೆ ಮೂಲವಾದ ಪ್ರಾಕೃತ ವೈಕೃತಗಳ ಸೃಷ್ಟಿಯ ಮೂಲವನ್ನು ನಾನು ನಿನಗೆ ನಿರೂಪಣೆ ಮಾಡಿದ್ದೇನೆ ಮೈತ್ರೇಯ, ಇನ್ನೇನ್ ಬೇಕು ಹೇಳು, ಇನ್ನೇನ್ ತಿಳ್ಕೊಳ್ಬೇಕು ಅಂತ ನಿನಗೆ ಆಸೆ ಇದೆ ಹೇಳು. ಮೈತ್ರೇಯ ಉವಾಚ ಸಂಕ್ಷೇಪಾತ್ ಕಥಿತ ಸರ್ಗೋ ದೇವಾದೀನಾಂ ಮುನೇತ್ವಯಾ ವಿಸ್ತರಾತ್ ಶ್ರೋತುಮಿಚ್ಛಾಮಿ ತ್ವತ್ತೋ ಮುನಿವರೋತ್ತಮ. ಹೇ ಮುನಿವರೋತ್ತಮ, ಮುನಿಗಳಲ್ಲಿ ಹಿರಿಯನಾದಂತಹ ಓ ಪರಾಶರನೇ, ಬಹಳ ಸಂಕ್ಷೇಪವಾಗಿ ಸೃಷ್ಟಿಯ 9 ಭಾಗಗಳನ್ನ ನಿರ್ಬಿಡೆಯಿಂದ ಹೇಳಿ ಮುಗಿಸಿಬಿಟ್ಟಿ ನೀನು. ಆದ್ರೆ ನನಗೆ ಡೀಟೇಲ್ ಬೇಕು, ಪ್ರತಿ ಅಂಶದಲ್ಲೂ ಕೂಡ ಇರುವ ಸೂಕ್ಷ್ಮ ವಿವರಗಳು ಬೇಕು. ವಿಸ್ತರಾತ್ ಶ್ರೋತುಮಿಚ್ಛಾಮಿ, ವಿಸ್ತಾರವಾಗಿ ಕೇಳಲಿಕ್ಕೆ ಬಯಸ್ತೇನೆ. ಸಂಕ್ಷೇಪ ಶ್ರೋತುಮಿಚ್ಛಾಮಿ, ಕೆಲವು ಕಡೆ ಕೆಲವು ಸಂಕ್ಷೇಪವಾಗಿ ಹೇಳಿ, ನಾವು ಇದನ್ನು ಮಾತಿನಲ್ಲಿ ಬಳಸ್ಕೊಳ್ಳಿಕ್ಕೆ. ವಿಸ್ತರಾತ್ ಶ್ರೋತುಮಿಚ್ಛಾಮಿ, ಬಿಡಿಸಿ ಬಿಡಿಸಿ ಹೇಳಿ, ನಾನೆಲ್ಲ ಕೇಳಬೇಕು ಅಂತಿದ್ದೇನೆ, ಏನಾಗಿದೆ ಅಷ್ಟು ಹೇಳಿ ಅಂತ. ಸ್ವತಃ ನಿಮ್ಮಿಂದಲೇ ಆಗ್ಬೇಕು, ಇನ್ಯಾರೋ ಅದನ್ನ ಕೇಳಿ ಅಂತ ಫಾರ್ವರ್ಡ್ ಮಾಡಿದ್ರೆ ನಂಗೆ ಅದನ್ನ ಕೇಳಲಿಕ್ಕಾಗಲ್ಲ. ನಿಮ್ಮಿಂದ ನೇರವಾಗಿ ನಾನು ತಿಳ್ಕೊಳ್ಬೇಕು, ಅದನ್ನ ಹೇಳಿ. ಪರಾಶರ ಉವಾಚ ಕರ್ಮಭಿರ್ಭಾವಿತಾ ಪೂರ್ವೈಃ ಕುಶಲಾ ಕುಶಲೈಸ್ತುತಾಃ ಖ್ಯಾತ್ಯಾತಯಾ ಹಿ ನಿರ್ಮುಕ್ತಾಃ ಸಂಸಾರೇಪ್ಯುಪಸಂಸ್ಮರಾಃ ಸಂಹೃತಾಃ. ಕರ್ಮಭಿರ್ಭಾವಿತಾ ಪೂರ್ವೈಃ ಕುಶಲಾ ಕುಶಲೈಸ್ತುತಾಃ ಖ್ಯಾತ್ಯಾತಯಾ ಹಿ ನಿರ್ಮುಕ್ತಾಃ ಸಂಹಾರೇಪ್ಯುಪಸಂಹೃತಾಃ. ಪ್ರಳಯದಲ್ಲಿ ಪ್ರಜೆಗಳೆಲ್ಲ ಸಂಹೃತರಾದಾಗ ಪೂರ್ವಜನ್ಮಗಳಲ್ಲಿ ಸಂಚಯಿಸಿದ ಪಾಪ ಪುಣ್ಯಗಳ ದೊಡ್ಡ ರಾಶಿಯೇ ತುಂಬಿತ್ತು. ಕರ್ಮಾನುಸಾರಿಯಾದ ಬುದ್ಧಿ ಸಂಸ್ಕಾರದ ಬೀಜರೂಪವಾಗಿ ಜೀವರಲ್ಲಿ ನಿರಂತರ ತುಂಬಿತ್ತು. ಕರ್ಮಕ್ಕೆ ಅನುಸಾರವಾದ ಬುದ್ಧಿ ಜೊತೆಗೆ ಸಂಸ್ಕಾರ, ಅದು ಜೀವರಲ್ಲಿ ಬೀಜ ರೂಪದಲ್ಲೇ ಇತ್ತು. ಸ್ಥಾವರಾಂತ ಸುರಾದ್ಯಾಶ್ಚ ಪ್ರಜಾ ಬ್ರಹ್ಮನ್ಶ್ಚತುರ್ವಿಧಾಃ ಬ್ರಹ್ಮಣಃ ಕುರ್ವತಃ ಸೃಷ್ಟಿಂ ಜಜ್ಞಿರೇ ಮಾನಸಾ ಸ್ಮೃತಾಃ.
ಈ ಬೀಜರೂಪವಾಗಿ ಸಂಸ್ಕಾರ ಏನಿತ್ತು ಅದನ್ನು ಚತುರ್ಮುಖ ತನ್ನ ಮಾನಸ ಸೃಷ್ಟಿಯಲ್ಲಿ ದೇವ, ಮನುಷ್ಯ, ತಿರ್ಯಕ್, ಸ್ಥಾವರ ಅಂತ ನಾಲ್ಕು ವಿಭಾಗ ಮಾಡಿದ. ದೇವ, ಮನುಷ್ಯ, ತಿರ್ಯಕ್, ಸ್ಥಾವರ, ಇದು ಚತುರ್ವಿಧವಾದ ಸೃಷ್ಟಿ. ಚತುರ್ಮುಖ ತಥೋ ದೇವ ದೇವಾಸುರ ಪಿತೃನ್ ಮನುಷ್ಯಾಂಶ ಚತುಷ್ಟಯಂ. ದೇವ, ದಾನವ, ಪಿತೃ, ಮನುಷ್ಯ. ನಾವು ದೇವ, ಮನುಷ್ಯ, ತಿರ್ಯಕ್, ಸ್ಥಾವರ ಅಂತ ಒಂದು ಕಡೆ ಬಿಡಿಸಿದ್ರೆ ತನ್ನ ಸೃಷ್ಟಿಯ ವ್ಯಾಪಾರದ ಅಂಗವಾಗಿ ಮತ್ತೆ ಅದನ್ನು ನಾಲ್ಕು ಮುಖವಲ್ಲಿ ತೆರೆದುಕೊಂಡ. ಬ್ರಹ್ಮಣ ಕುರುವತ ಸೃಷ್ಟಿ, ಚತುರ್ಮುಖನ ಸೃಷ್ಟಿಯನ್ನ ಮಾಡಿ ಚತುರ್ಮುಖನಿಂದ ಮಾನಸಾಹ ಜಜ್ಞಿರೇ ಚತುರ್ವಿಧಾಹ ಪ್ರಜಾಹ ಸುರಾದ್ಯಾಶ್ಚ ಸ್ಥಾವರಾಂತಾಹ ಜಜ್ಞಿರೇ. ಸ್ಥಾವರಾಂತಾಹ, ಮರಗಳ ಕೊನೆಯ ತನಕವೂ ಕೂಡ ಎಲ್ಲವೂ ಕೂಡ ಭಗವಂತನ ಸೃಷ್ಟಿಯೇ. ಆದ್ರೆ ಅದೆಲ್ಲವೂ ಮಾನಸ ಸುತಾಹ, ಮಾನಸ ಮಕ್ಕಳು, ಮಾನಸ ಸೃಷ್ಟಿ. ತಥೋ ದೇವಾಸುರ ಪಿತೃನ್ ಮನುಷ್ಯಾಂಶ ಚತುಷ್ಟಯಂ, ದೇವ ಅಸುರ ಪಿತೃ ಮನುಷ್ಯರು. ಸಿಸೃಕ್ಷುರಂಗಾನ್ಯೇತಾನಿ ಸ್ವಮಾತ್ಮಾನಂ ಅಯೋಯುಜತ್. ಸಿಸೃಕ್ಷುಹು ಸೃಷ್ಟಿ ಮಾಡುವ ಬಯಕೆ ಉಳ್ಳವನು. ಸಿಸೃಕ್ಷೋಹು ಅಂದ್ರೆ ಸೃಷ್ಟಿ ಮಾಡುವ ಬಯಕೆ ಉಳ್ಳ ಚತುರ್ಮುಖನಿಂದ, ಜಗನ್ನಾಥ್ ತೊಡೆಯಿಂದ, ಪೂರ್ವಂ ಮೊದಲು, ಅಸುರಾಹ ಇಂದ್ರಿಯಗಳ ಸೌಖ್ಯವನ್ನೇ ಪರಮಸುಖ ಅಂತ ಭಾವಿಸಿದಂತಹ ರಕ್ಕಸರು ಜಜ್ಞಿರೇ ಹುಟ್ಟಿದರು. ತತಃ ಅಲ್ಲಿಂದ ಉತ್ಸಸರ್ಜ ಪುನಸ್ತಾಂತು ತಮೋ ಮಾತ್ರಾತ್ಮಿಕಾಂ ಮೈತ್ರೇಯಾದ್ ಎಲ್ಲೋಯ್ತು? ಉತ್ಸಸರ್ಜ ಪುನಸ್ತಾಂತು ತಮೋ ಮಾತ್ರಾತ್ಮಿಕಾಂ ತನುಂ. ತಮೋ ಮಾತ್ರಾತ್ಮಿಕಾಂ ತನುಂ ಸಸರ್ಜ ಪುನಃ ಉತ್ಸಸರ್ಜ, ಸುಮ್ಮನೆ ಅಲ್ಲ, ತುಂಬಾ ಅವಶ್ಯವಾದಂತಹ ಸೃಷ್ಟಿ ಅದು ಅಂತ ಹೇಳ್ತಾರೆ. ಯಾಕಂದ್ರೆ ಅಸುರರು ಹುಟ್ಟಿದ ಮೇಲೆ ಅವರು ಆ ಶರೀರದಿಂದ ತನಗೇನು ಮಾಡ್ಲಿಕ್ಕಾಗಲ್ಲ ಅಂತ ಅನ್ನಿಸ್ತು, ಶರೀರವನ್ನೇ ತೊರೆದ. ಯಾಕಂದ್ರೆ ಅದು ತಮಸ್ಸಿನ ಭಾವನೆಯನ್ನ ತಾಳಿ ಮಾಡಿದ ಸೃಷ್ಟಿಯಾಗಿತ್ತು. ಆ ಅಸುರರನ್ನ ಸೃಷ್ಟಿ ಮಾಡಿದ ಶರೀರವನ್ನೇ ತೊರೆದ. ತಥೋ ದೇವ ಅಸುರ ಪಿತೃನ್ ಮನುಷ್ಯಾಂಶ ಚತುಷ್ಟಯಂ, ಇದ್ನಾಲ್ಕಕ್ಕೂ ಕಾರಣವಾಗುವ ಹಾಗೆ ಚತುರ್ಮುಖನಲ್ಲಿ ಸೃಷ್ಟಿಯಾದಾಗ ಅದರಲ್ಲಿ ಯುಕ್ತಾತ್ಮಾನಃ ತಮೋ ಮಾತ್ರಾಹ ಉದ್ರಿಕ್ತಾಭೂತ್ ಪ್ರಜಾಪತೇ. ಪ್ರಜಾಪತಿಯ ಸೃಷ್ಟಿಯಲ್ಲಿ ಅತ್ಯಂತ ಉದ್ರಿಕ್ತರಾದ ತಮಸ್ಸೇ ಪ್ರಧಾನವಾಗಿ ಉಳ್ಳ ಯುಕ್ತಾತ್ಮರು ಹುಟ್ಟಿಕೊಂಡ್ರು. ಉತ್ಸಸರ್ಜ ಪುನಸ್ತಾಂತು ತಮೋ ಮಾತ್ರಾತ್ಮಿಕಾಂ ತನುಂ. ರಾಕ್ಷಸರನ್ನ ಸೃಷ್ಟಿ ಮಾಡಿದ ಶರೀರವನ್ನೇ ತೊರೆದ. ಅಂದ್ರೆ ಸೃಷ್ಟಿಯ ವ್ಯಾಪಾರದ ಅಂಗವಾಗಿ ಇವರೆಲ್ಲ ಬೇಕಿತ್ತು, ಅದರಿಂದಾಗಿ ಅಸುರನ್ನು ಸೃಷ್ಟಿ ಮಾಡುದು ಯಾಕೆ, ಮತ್ತೆ ಶರೀರವನ್ನು ತೊರೆಯುವುದು ಯಾಕೆ? ಆದ್ರೆ ಅದು ಅವನ ಇಷ್ಟಕ್ಕೆ ಸರಿಯಾಗಿ ತನಗೆ ಬೇಕಾದಂತೆ ನಾವು ಹೇಳ್ತೀವಿ ಅಂತ ಅನ್ನೋದಕ್ಕೋಸ್ಕರ ಅಸುರನ್ನು ಸೃಷ್ಟಿ ಮಾಡುವುದಲ್ಲ. ಅಸುರರಿಗೂ ಅವರದ್ದೇ ಆದ ಒಂದು ಸೃಷ್ಟಿಯ ಕ್ರಮ ಇದೆ. ಅವರು ಕರ್ಮದ ಚಟುವಟಿಕೆಯಲ್ಲೇ ಬರ್ತಾರೆ, ಅವರದನ್ನ ಅನುಸರಿಸ್ತಾರೆ. ಆ ಮೂಲಕ ಆಯಾ ವರ್ಗದ ಕರ್ಮಗಳು ನಿರಂತರ ನಡೀತಾ ಇರುತ್ತೆ. ತಮೋಗುಣದ ಒಂದು ಸಣ್ಣ ಲೇಷ ಹೊರಕ್ಕೆ ಬಂದದ್ರಿಂದ ಹಸುರು ಹುಟ್ಟಿ ತನ್ನ ಶರೀರದ ಒಂದು ಅಂಶವೂ ಕೂಡ ನ್ಯೂನವಾಯಿತು ಅನ್ನುವ ಹಾಗೆ, ವಸ್ತುತಃ ಒಂದೇನ್ ನ್ಯೂನ ಆಗಲ್ಲ ಅನ್ನುವ ಹಾಗೆ ತೊಡೆಯಿಂದ ಅಸುರರು ಹುಟ್ಟಿದ್ರಿಂದ ಭಗವಂತನ ಶರೀರವನ್ನೇ ಮುರಿದು ಹುಟ್ಟಿದವನು ಅನ್ನುವ ಕಾರಣಕ್ಕೋಸ್ಕರ ಚತುರ್ಮುಖ ತನ್ನನ್ನು ತಾನು ಶುದ್ಧೀಕರಿಸುವ ಪ್ರಯತ್ನವನ್ನು ಮಾಡಲಿಲ್ಲ, ಆ ಶರೀರವನ್ನೇ ಬಿಟ್ಟು ಬಿಟ್ಟ. ಮೈತ್ರೇಯ, ಬ್ರಹ್ಮ ತೊರೆದ ಆ ಶರೀರವೇ ಕತ್ತಲೆಯಾಯಿತು. ಇನ್ನೊಂದು ಶರೀರವನ್ನು ತೊಟ್ಟುಕೊಂಡು ಮತ್ತೆ ಸೃಷ್ಟಿಗೆ ಬಂದ. ಬಂದಾಗ ಸೃಷ್ಟಿಯಲ್ಲಿ ಮನುಷ್ಯನ ಮನಸ್ಸಿಗೆ ಹರ್ಷ ತುಂಬುವಂತಹ ಹರ್ಷ ಪಡುವಂತಹ ಸೃಷ್ಟಿ ಅಲ್ಲಾಯಿತು. ದೇವನ ಮುಖದಿಂದ ಸತ್ವದಿಂದ ಹೆಚ್ಚು ಕೂಡಿಕೊಂಡ ದೇವತೆಗಳು ಹುಟ್ಟಿ ಬರ್ತಾರೆ. ಹಿಂದೆ ಶರೀರದಿಂದ ಅಸುರರು ಹುಟ್ಟಿದ್ರು, ಈಗ ಭಗವಂತನ ಕಣ್ಣು ಮೂಗು ಬಾಯಿ ಎಲ್ಲ ಇಂದ್ರಿಯಗಳಿಂದ ದೇವತೆಗಳು ಮತ್ತೆ ಆವಿರ್ಭವಿಸ್ತಾ ಇದ್ದಾರೆ. ಮತ್ತೆ ಶರೀರವನ್ನು ತೊರೆದ, ಮತ್ತೆ ಸತ್ವಗುಣದ ಸಂಪರ್ಕದಿಂದ ಅಲ್ಲಿ ಎಲ್ಲೋಯ್ತು ಶ್ಲೋಕ. ಸತ್ವೋದ್ರಿಕ್ತಾಃ ತಮೋದ್ಭೂತಾಃ ಮುಖತೋ ಬ್ರಹ್ಮಣೋ ದ್ವಿಜ ತ್ಯಕ್ತಾಸಾಪಿ ತನುಸ್ತೇನ ಸತ್ವಪ್ರಾಯಮಭೂದ್ದಿನಂ ತಮೋ ಹಿ ಬಲಿನೋ ರಾತ್ರೌ ಅಸುರಾ ಮುಖದೇವತಾ. ಬ್ರಹ್ಮದೇವನ ಮುಖದಿಂದ ಸತ್ವಪ್ರಚುರರಾದ ಸಾತ್ವಿಕ ದೇವತೆಗಳು ಆವಿರ್ಭವಿಸಿದ್ರೆ ಅನಂತರ ಆ ಶರೀರವನ್ನು ಬಿಡ್ಲಿಲ್ಲ. ಹಿಂದೆ ತಮಸ್ಸಿನ ಪ್ರಭಾವಕ್ಕೊಳಗಾದ ಶರೀರವನ್ನು ಬಿಟ್ಟಿದ್ರು, ಇಲ್ಲಿ ಆ ಶರೀರವನ್ನು ಬಿಡ್ಲಿಲ್ಲ. ದೇವತೆಗಳು ಹುಟ್ಟಿ ಬಂದ ನಂತರ ಆ ಸತ್ವಯುತವಾದ ಶರೀರವೇ ಹಗಲಾಗಿ ಬದಲಾಗುವುದಕ್ಕೆ ಬೇಕಾದ ಶರೀರವನ್ನ ಕೊಟ್ಟ. ಹಾಗಾಗಿ ಅಸುರರು ಹುಟ್ಟಿದ ಶರೀರ ಕತ್ತಲಾಯಿತು, ದೇವತೆಗಳಿಗಾಗಿ ಬಂದ ಶರೀರ ಬಿಟ್ಟು ಕೊಟ್ಟಾಗ ಕತ್ತಲೆ ಆಯಿತು, ದೇವತೆಗಳಿಗೆ ಬಂದಾಗ ಬೆಳಕಾಯಿತು ಅನ್ನೋದನ್ನ ಈ ಮಾತಿನ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತು ಕೆಲವು ಸಂಗತಿಗಳ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ಅದನ್ನ ಮತ್ತೆ ನಾಳೆ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.